9th November 2025ಗ south ಮತ್ತು ನಾರ್ತ್ MLA ಒಂದು road opening, Zafarabad cross road opening ಸಲಕ್ಕೆ ಬಂದಿದ್ರು. ಆ ರೋಡಿನ estimate copy 1 crore rupees estimate ಇತ್ತು, 1 ಕ್ರೋಡ್ ರುಪೀಸ್. ನಾವು ಆ ಟೈಮಿಗೆ ಇಬ್ಬರು ಬೋತ್ MLAಸಿಗೆ ನಾವು ಅಬ್ಜೆಕ್ಷನ್ ಮಾಡಿ, ಒಂದು ಪಬ್ಲಿಕ್ ಡಿಮಾಂಡ್ ಇತ್ತು ಅಲ್ಲಿ UGD ಬರ್ಬೇಕಂತ. ಅವರು ಆ UGD ಸಲಾಗ ಅವ್ರು ಏನು ಹೇಳಿದ್ರು, ನಾಳೆಗೆ 11 ಮುಂಜಾನೆ 11ಗೆ JE ಮತ್ತು AEE ಮತ್ತು ಫರಾಜುಲ್ ಇಸ್ಲಾಂ ಭೈ ಅವ್ರು ಬಂದು ಸರ್ವೆ ಮಾಡ್ತಾರ, ಅವ್ರು ಸರ್ವೆ ಮಾಡ್ತಾರ ಅಂತ ಹೇಳಿದ್ರು. ಮತ್ತು after 2 to 3 days ನನಗೂ ಇದು ಸರ್ವೆ ರಿಪೋರ್ಟ್ ಬಂದಿದ್ರು. 2021-22ಗೂ ಇದು ಸರ್ವೆ ಆಗಿತ್ತು. ಇದ್ರದ್ದು ಎಸ್ಟಿಮೇಟ್ ಕಾಪಿ ಟೋಟಲ್ ಇದು 5 ಟು 8 ಏರಿಯಾಸ್ ಇದು ಎಸ್ಟಿಮೇಟ್ ಕಾಪಿ ರೆಡಿ ಮಾಡಿದ್ರು. ಅದರೊಳಗೆ ಪಟೇಲ್ ಕಾಲೋನಿ, ಕರೀಂನಗರ್, ಬೈಮಾನಿ ಕಾಲೋನಿ, ಲಕ್ಷ್ಮೀನಗರ್, ನರಸಿಂಹನಗರ್, ರೆಹಮಾನ್ ಕಾಲೋನಿ, ಕಾಮರಾನ್ ಕಾಲೋನಿ, ಅಲ್ನೂರ್ ಕಾಲೋನಿ ಅಂಡ್ ಖನ್ನಿ ಲೇಔಟ್. ಇದು ಇಷ್ಟು ಏರಿಯಾದ ಒಳಗೆ UGD ಇಲ್ಲ, ರೋಡ್ ಇಲ್ಲ, 24x7 water supply ಏನು ಪ್ರಾಜೆಕ್ಟ್ ಚಾಲೂ ಆಗದ 7200 crore ರುಪೀಸಿಂದ. ಇದ್ರ ಹೇಳೋ ಒಳಗೆ ಒಂದು ಲೈನ್ ಕೊಟ್ಟಾರ, ಒಂದು ಲೈನ್ ಕೊಟ್ಟಿಲ್ಲ, ಒಂದು ಸೈಡಿಗೆ ಕೊಟ್ಟಾರ, ಒಂದು ಸೈಡಿಗೆ ಕೊಟ್ಟಿಲ್ಲ. ಇದು ಎಲ್ಲ ಡೀಟೇಲ್ ಅವ್ರಿಗೆ ಹೇಳಿದ್ರು. ನಾವು ಬರ್ತೀರಂತ ಹೇಳಿದ್ರು. ಈಗ ತನ ಅವ್ರದ್ದು ಟೈಮ್ ಆಗಿಲ್ಲ, ಅವ್ರದ್ದು ಅವ್ರು ಬಂದಿಲ್ಲ, ಸರ್ವೆ ಮಾಡಿಲ್ಲ. ಸರ್ವೆ ರಿಪೋರ್ಟ್ ಅದ ಸರ್. ಪ್ರಿಯಾಂಕ್ ಸಾಹೇಬರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಸರ್, ಇದು ರಿಪೋರ್ಟ್ ಅದ, ಇದು ರಿಪೋರ್ಟ್ ಮೇಲೆ ನೀವು ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ಮಾತಾಡಿ ಇದು ಬಜೆಟ್ ರಿಲೀಸ್ ಮಾಡಿಸಿ ಕೆಲಸ ಚಾಲೂ ಮಾಡಿಸ್ಬೇಕಂತ ನಾವು ವಿನಂತಿ ಮಾಡ್ತೀವಿ ಅವರಿಗೆ. You are the district incharge minister, sir. ನೀವು ಮಾಡ್ಬೇಕಂತ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಲತ್ತೀವಿ. ಈಗ ಬೋತ್ MLAs, ಇಬ್ಬರು MLAs ಕೆಲಸ ಮಾಡ್ಲಕ್ಕೆ ಆಗಲ್ಲ ಆಗ್ಯದ. ಅವ್ರು KKRDBಗೆ ಲೆಟರ್ ಬರ್ದಾರ ಬರ್ದಿಲ್ಲ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾ ಇದು ಎಸ್ಟಿಮೇಟ್ ಕಾಪಿ ಭಾಳ ಟೈಮ್ ಆಗ ನನಗೆ ಇದು ನಾ ಸರ್ಚ್ ಮಾಡ್ಲತ್ತಿದ್ದ, ನನಗೆ ಇವತ್ತು ಸಿಕ್ಕ್ಯದ. ಅದ್ರ ಸಲುವಾಗಿ ನಾನು ಪ್ರೆಸ್ ಮೀಟ್ ಮಾಡ್ಲತ್ತೀನಿ ಸರ್. ಇದು ಭಾಳ ಇಂಪಾರ್ಟೆಂಟ್ ಇಶ್ಯೂ ಅದ ಸರ್. ಇದು ಈ ಏರಿಯಾದ ಒಳಗೆ ಒಂದು ರೋಡ್ ಇಲ್ಲ, ಒಂದು UGD pipeline ಇಲ್ಲ ಅಂದ್ರೂ ನೀವು ಇವರು KKRDB budget ಒಳಗೆ ನೀವು ರೋಡ್ ಮಾಡ್ಲತ್ತೀರಾ ಸರ್. ಮತ್ತು ಆಮೇಲೆ ಕಿತ್ಬೇಕಾಗ್ತದ UGD ಸಲಾಗ. ಇದು ರೊಕ್ಕ ಯಾರ್ದು ವೇಸ್ಟ್ ಮಾಡ್ಲತ್ತೀರಾ ಸರ್? ನಮ್ಮ ಟ್ಯಾಕ್ಸ್ ಲೇಸಿ ನೀವು ಕೆಲಸ ರೊಕ್ಕ ತೊಗೊಂಡು ನಮಗೆ ಬಂದು ನೀವು ಮಾಡ್ಲತ್ತೀರ ಸರ್. ನಾವು ಟೈಮ್ ಸರ್, ನೀವು ಒಂಟಿರಂತ ನಮಗೆ ಗೊತ್ತಾಗಿತ್ತು 6 ಡಿಸೆಂಬರಿಗೆ. ನಾವು ಬಂದು ನಿಮಗೆ ವಿನಂತಿ ಮಾಡ್ಲಾಕ, ಒಂದು ರಿಪ್ರೆಸೆಂಟೇಷನ್ ಕೊಡ್ಲಾಕ ನಾವು ಏರಿಯಾದವ್ರು ಬಂದೀವಿ ಸರ್. ಭೇಟಿ ಮಾಡ್ಲಾಕ ನಾವು ರಿಕ್ವೆಸ್ಟ್ ಮಾಡ್ತೀವಿ, ನಿಮಗೂ ಭೇಟಿ ಮಾಡಿ ನಮ್ದು ಕೆಲಸ ಮಾಡ್ಬೇಕಂತ ನಾವು ವಿನಂತಿ ಮಾಡ್ತೀವಿ ಸರ್. ಇದು ಏರಿಯಾ, ಇದು ಒಂದು ಇನ್ನೊಂದು ಕನ್ಫ್ಯೂಷನ್ ಏನು ಕ್ರಿಯೇಟ್ ಮಾಡ್ಲತ್ತಾರ ಪಬ್ಲಿಕ್ಕಿಗೆ ಸ್ವಲ್ಪ ಗೊತ್ತದ, ಸ್ವಲ್ಪ ಗೊತ್ತಿಲ್ಲ. ಈ ಏರಿಯಾ ಜಫರಾಬಾದ್ ವಿಲೇಜಿಗೆ ಅದ ಅಂತ ಅವ್ರು ಹೇಳ್ತಾರ, ಪಬ್ಲಿಕ್ಕಿಗೆ ಹೇಳೋದವ್ರು ಹೇಳ್ತಾರ. ನಾನು ಇದು KMPC map ಒಳಗ ಈ ವಾರ್ಡ್ ಒಳಗಿಂದ ಮ್ಯಾಪಿಂದ ಕ್ರಾಪ್ ಮಾಡಿ ನಾನು ಮ್ಯಾಪ್ ತಂದೀನಿ. ಇದ್ರೊಳಗೆ ಆ ಏರಿಯಾಸ್ ಎಲ್ಲರೂ ಇನ್ಕ್ಲೂಡ್ ಆಗ್ಯದ. Why this? ಯಾಕೆ ಇವ್ರು ಕೆಲಸ ಮಾಡಲಾಗ್ಯಾರ? ನನಗೆ ಅದು ತಿಳಲಾಗ್ಯದ. ಯಾಕೆ ಇದು ಇಷ್ಟು ಏರಿಯಾಗ ಇನ್ನು ಕೆಲಸ ಮಾಡಲಾಗಿರಿ? 2023 ಒಳಗ ಒಂದು ಹುಡುಗ ಸತ್ತಿದ್ದು.
ಈ ಖನಿ ಏರಿಯಾ ಒಳಗೆ ಆ ಹುಡುಗಾಗ ಸಲಾಗ ಬಿ ಈಗ ಬಿ ಏನು ಬಿ ಆಗಿಲ್ಲ, ಕಂಪನ್ಸೇಷನ್ ಬಂದಿಲ್ಲ. ಆ ಟೈಮಿಗೆ ನಾವು ಹೇಳಿದ್ರೆ ಸರ್ವೆ ಮಾಡ್ರಿ, ಇನ್ನೊಂದ್ಸಲ ಸರ್ವೆ ಮಾಡಿ ಕೆಲಸ ಮಾಡ್ರಿ, ಇಲ್ಲಿ UGD ಇಲ್ಲ, ರೋಡ್ ಇಲ್ಲ, ಅದು ಇಲ್ಲ, ಅವ್ರು ಹೋಗಿ ಅಲ್ಲಿ ಸಟ್ಲಾಗ್ತಾರ, ನೀವು ಹೋಗಿ ಕೆಲಸ ಮಾಡೋದು ನಾವು ಆ ಟೈಮಿಗೆ ಬಿ ಹೇಳಿದ್ರು. ಈಗ ತನಕ ಏನು ಬಿ ಆಗಿಲ್ಲ. ಇದು ಕ್ಲಿಯರಿಫಿಕೇಶನ್ ಎಲ್ಲರಿಗೆ ನಾನು ಕೊಡ್ಲಾಗ್ತೀನಿ. ಈ ವಾರ್ಡ್ ಒಳಗೆ ಇದು ಇಷ್ಟು ಏರಿಯಾ ಇನ್ಕ್ಲೂಡ್ ಆಗ್ಯದ, ಜಫರಾಬಾದ್ ವಿಲೇಜ್ ಇಲ್ಲ, ಇದು KMPC boundaries ಒಳಗೆ ಇನ್ಕ್ಲೂಡ್ ಮಾಡ್ಕೊಂಡಾರ. ಇದು ಕ್ಲಿಯರಿಫಿಕೇಶನ್. ನಾವು ವೋಟರ್ಸ್ ಇದ್ದೀವಿ ಸರ್ ಈ ಏರಿಯಾದ, ನಾವು ವೋಟ್ ಮಾಡ್ತೀವಿ. ಸೌತ್, ನಾರ್ತ್ ಮತ್ತು 41 ವಾರ್ಡಿಗೆ ನಾವು ವೋಟ್ ಮಾಡ್ತೀವಿ. ನಮಗೂ ನಾವು ಬೇಸಿಕ್ ಎನಿಮಿಟೀಸ್ ಕೊಟ್ಟಿಲ್ಲ ಅಂದ್ರೆ ಯಾರಿಗೆ ಕೊಡ್ತೀರಾ ಸರ್ ನೀವು? ಸ್ಮಾರ್ಟ್ ಸಿಟಿ ಅಂತ ನೀವು ಮಾತಾಡ್ತೀರಲ್ಲ, ಸ್ಮಾರ್ಟ್ ಸಿಟಿ ಅಂದ್ರೆ ಹೆಂಗೆ ಮಾಡ್ಬೇಕು ಸರ್ ಇದು? ಸ್ಮಾರ್ಟ್ ಸಿಟಿ ಬೇಸಿಕ್ ಎನಿಮಿಟೀಸ್ ಇಲ್ಲ, ಸ್ಮಾರ್ಟ್ ಸಿಟಿ ಅಂತ ನೀವು ಮಾತಾಡ್ತೀರಲ್ಲ. ನಿಮ್ಮ ತಳಾಗ ಏನೇನು ಕೆಲಸ ಆಗ್ಲಾಗ್ತಾ ನಿಮಗೆ ಗೊತ್ತಿಲ್ಲ ಪ್ರಿಯಾಂಕ್ ಸರ್. ನೀವು ಕೆಲಸ ಮಾಡ್ತೀರೋ ನಮಗೆ ಭರೋಸಾ ಅದ. ನಿಮ್ಮ ತಳಾಗ ಏನೇನು ಆಗ್ಲಾಗ್ತಾ ನಿಮಗೆ ಇಂಥ ಇನ್ನೂ ಇಂಟಿಮೇಷನ್ ಬಂದಿಲ್ಲ ಸರ್. ಪ್ಲೀಸ್ ನಾವು ರಿಕ್ವೆಸ್ಟ್ ಮಾಡ್ತೀವಿ, ನೀವು ಇದ್ರ ಬಗ್ಗೆ ಕ್ರಮ ತೊಗೊಂಡು ಬಜೆಟ್ ರಿಲೀಸ್ ಮಾಡಿಸ್ಬೇಕಂತ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ತೀವಿ. ನನ್ನ ಹೆಸರು ಉಮರ್ ಖಾನ್ ಅಂತ.